ಹಲಸೈತ್ಯಂದಿ ಹಾಗೆ ಈ ಗಡಿಗೆ ಹಲಸೈತ್ಯ ಅಂತ ಹೇಳವರು ನೀವ ಹೌದು ಮೈ ಗಡಿಗೆ ನೆಕ್ಕಲಕ ಬರ್ತೀರಿ ನಾಯಿಗೆತೆ ನೆಕ್ಕವ್ರು ನೀವ ಯಾಕ್ರಿ ಮಾತು ಯಾಕರೀ ದೇವರನ್ನ ತಿರಬೇಡ ಗಡಿಗೆ ಹಲಸೈತ್ಯ ಅಂತ ಹೇಳವನು ನೀನೇ ಇದೆ ಗಡಿಗೆ ಸಂಬಂಧ ನಾಲ್ಕು ಮಂದಿ ಹಿರಿಯರ್ನ

पााताळ पााताळ गंडिरी, गंड हाडव काय बघ तंगी पाताळ ಈ ಕಡೆ ಎಲ್ಲ ಸುದ್ದಿ ಕೆಳಗ ಪಾತಾಳ ಕಂಡಿರ್ಬೇಕು ಹೌದು ಹೌದಲ್ಲ ಗೊಳ್ಳಂಗ ಗೊತ್ತಂಗ ಗೊಳ್ಳಂಗ ಗೊತ್ತಂಗ ಏನ ತಂದದಿದ್ದೀನಿ ಎಂಟ್ರದಾರ್ನಿ ತಂದಾನ ತಂದಾನ ತಂಗಿ ಹ್ಯಾಂಗಾಗೈತಿ ಸಖಿ ಹೇಳ್ರಿ ನಮಗೆ ಎಟ್ಟು ಚಂದ ಆ ಏನಂತ್ರೀ ಗಡಿಗಿ ಒಡದ ಎಟ್ಟ ಹೊಲಸ ನಾರೇತಿ ಅತ್ತ ಗಡಿಗಿ ಆ ಇದು ಹಸಿ ಹಸಿ ತಗಲಿದ ಗಡಿಗೆ ಅತ್ತ ಹಸಿ ತಗಲಿನ ಗಡಿಗಿ ಹೊಲಸು ನಾರೇತಿ ಅಂದಿ ಹೌದು ಹೌದಲ್ಲ ಹುಡುಗಿ ಹೆಣ್ಣಿಗೆ ಬ್ರಹ್ಮ ಕುಂಬಾರ ಗಡಿಗಿ ಮಾಡಿಟ್ಟತ್ತ ಹಾ ಮಾಡಿಟ್ಟ ಅನ್ನಲ್ಲ ಗಡಿಗಿ ಮಾಡಿಟ್ಟ ಬುಡಕ ಬುಡಕ ಸೀಳಿ ಬಿಟ್ಟ ಹೊಲಸ ನಾರೇದ ನಿನ್ನ ಗಡಿಗೆ ಇದು ಗಡಿಗೆ ಮಾಡಿದ ಬುಡಕ್ ಸೀಳಿದ ಕಬಲ ಕೊಡುನು ಗಡಿಗೆ ಮಾಡ್ಬೇಕಾದ್ರೆ ಮಣ್ಣದು ಏನು ವೈದ್ಯದ್ದು ಯಾವ್ದಾದ್ರು ಅವನ ತ್ಯಾಕದು ಇತ್ತು ಈಗ ಒಬ್ಬ ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಮಣ್ಣು ಬೇಕ ಮ್ಯಾಲ ನೀರ್ ಬೇಕ ಮತ್ತ ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಏನು ಓದಿದ್ದ ಸಾವಕಾಶ ಕುಡಿ ಭಾಗವಾದ ಸೊಂಡಿ ಸುಟ್ಕೊಂಡಿ ಸೊಂಡಿ ಅದು ಅದಕ್ಕೆ ಗಡಿಗೆ ಯಾನ ಯಾರ ತೆಕ್ಕ ಬಂದ ಒತ್ತಿ ಇಟ್ಟು ಓದಿದ್ದು ಯಾನ ತಾನ ತಯಾರ ಮಾಡಿದ್ದು ಈ ಹಸಿ ತೊಗಲಿನ ಗಡಿಗೆ ಸೋರ್ತೈತಿ ಅಂದ್ರ ಮೈಲಿಗೆ ಮೂಡ್ ಚಟ್ಟ ಈ ಕಡೆ ಹೋಲಿಸಿ ಮಾತಾಡಿದಿರಿ ನಿಮ್ಮಲ್ಲಿ ಒಬ್ಬ ಗಣ್ಮಗ ಸೋರಿಯದಲ್ಲ ಅವನ್ ಹೆಸರು ಹೇಳಿಕೊಟ್ಟ ಅಂದ್ರ ಮುಂದಿನ ಸಂದಿ ಬಿಡುಗಡೆ ಮಾಡತಿರೇನು ಹೇಳ್ತಾನ ಕೇಳು ಗಡಿಗೆ ಹೇಳಿ ನಿಮ್ಮ ದೇವಲೋಕದಾಗ ನಿಮ್ಮ ಇಂದ್ರನ ಸೋರ್ತಿತ್ತಲ್ಲ ಆ ನಾವು ಬುಡಕ್ಕೆ ಸೀಳಿದ್ದ ಹೋಗಿದ್ದೇವ್ರಿ ಪಾನ ತಗೊಂಡು ಸೀಳ್ಲಕ್ಕ ಮಾತಾಡಬೇಡಿ ಮಾತ ಇಂದ್ರಗ ಇಲ್ಲ ವಿಶ್ವಕರ್ಮ ಮಾಡಿರುವಂತ ಪಾಪ ತಗೋಬೇಕಾಗಿತ್ತ ತಗೊಂಡಾಗ ಅವಾಗ ನಿಮ್ಮ ಇಂದ್ರಗ ಎಲ್ಲಿ ಸೋರ್ತಿತ್ತು ಬಾಗಲ ಕಾಂದಿ ಕಟ್ಕೊಂಡ ತಿರುಗತಿದ್ದ ದೇವ ಲೋಕದಾಗ ನಿಮ್ಮ ಅಪ್ಪುಗೆ ಯಾವ ಶಿಳಿದು ಬುಡಕ ಹ್ಮ್ ಅದ್ ಹೆಂಗೈತಿ ಗೊತ್ತೇನ ಬಾಗಪಾಜ್ ಬಿಡು ಚೋಟ ಎರ್ಬಿಊಟ್ಟ ಬಾಗಪಜ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ಐತದ ಜಗದಾಗ ನಾ ಎಲ್ರಿ ಹುಕ್ಕಂದ್ರ ನನ್ನ ಮನೆಯ ಕೈಯಂದ್ ಕಡ್ಯಾಕ ಎಲ್ಲಾರ ಕೈ ಕಡಿಯಿಂದ ನಾನು ಕೈಯಾಕ್ ಕಡಕ ಸಂಗೋಗಿ ಹೊರಗ ಹೆಚ್ಚ ಮತ್ತ ಗರಿಗ ಹೆಚ್ಚಾಗಲಿ ಹಾಡ್ಕಿ ನೀನು ಈ ಕಡೆ ಬೆಳ್ದಿ ನೀರ ನಿರಾಕಾರ ನೀರಗುಣದ ಅಚ್ಚಿ ಕಡೆ ನಾ ಇಟ್ಟೆ ಪದ ಓದ ಮುಂದಿನ ಸಂದಿಗೆ ಎದ್ರ ಇದ್ರ ಅಚ್ಚಿ ಕಡೆ ನೀ ಓದಿ ಬಿಡೋದ ಮತ್ ಅದ್ರ ಅಚ್ಚಿ ಕಡೆ ನಂದ ಆರೆ ಗಂಟೆಕಂದ್ರ ಒಂದು ನಂದರಿ ನೀರು ತಿಳಿದಿರಬೇಕು ಒಂದು ನಿಮ್ಮದರ ಯಾವದರ ನೀರು ತಿಳಿದಿರಬೇಕು ಸರಿಯಾದ ಮಾತೆ ಹೌದಾ ಎರಡು ತರ ಒಂದ್ರ ಗಚ್ಚಾಗಿ ಇರಬೇಕು ಅದಕ್ಕ ಈ ಗಡಿಗೆ ಹೊಲಸ ಐತಿ ಅಂದಿ ಈ ಗಡಿಗೆ ಹೊಲಸ ಐತೆ ಅಂತ ಹೇಳಾವರು ನೀವ ಈ ಗಡಿಗೆ ನೆಕ್ಕಲಕ ಬರ್ತೀರಿ ನಾಯಿಗೆತೆ ನೆಕ್ಕವರು ನೀವ ಯಾಕ್ರಿ ಮಾತೆ ಯಾಕರೀ ದೈವದರ ಅನ್ನ ತಿರಬೇಡ ತಿರ ಹೌದು ಗಡಿಗೆ ಹೇಳವನು ಹೇಳಾವ್ ನೀನ್ ಗಡಿಗೆ ಸಂಬಂಧ ನಾಲ್ಕ ಮಂದಿ ಹಿರಿಯರ ಕರ್ಕೊಂಡ ಕ್ಲೋಸರ್ ಗಾಡಿ ತುಂಬಿಕೊಂಡ ಈ ಗಡಿಗೆ ನೆಕ್ಲಾಕ ಜಗ್ಸ್ಲಾಕ ಬಂದಿದ್ರಿ ಏ ಗಡಿಗೆ ಸುಮಾರು ಐತಿತ್ತು ಬೇಕಲ್ಲ ಕುಂದ್ರ ನಿನ್ನ ಹಿಂದ ಬಾರಿಸಲಾಯ್ತು ನೋಡದ ಸೂರ್ ಬಾರಸು ಗಡಿಗೆ ಅದನ್ನ ನೆಕ್ಕಬೇಕು ಮನ್ಯಾಗ ಕೆಲಸ ಇಲ್ಲ ಈ ಗಡಿಗೆ ನೆಕ್ಕಿದ್ರ ಸಂಸಾರಿನಗನಿ ಅದಕ್ಕೆ ಬಂದ ಈ ಗಡಿಗೆ ಬೇಕ ಹುಟ್ಟಿನ ನೋಡು ಹುಟ್ಟುದಿದೆ ಗಡಿಗೆ ಸಾಯುದಿದೆ ಗಡಿಗೆ ಸತ್ ಮೇಲೆ ಹೋದ ನಿನ್ನ ಮಣ್ಣಾಗ ಒತ್ತುದು ಇದ ಗಡಿಗೆ ನಾನ್ ಅವಟ್ಟಿಲ್ಲ ಕಾಕಿಲ್ಲ ಎಡದೋಡಿ ಮ್ಯಾಲ ನಾನು ಗಡಿಗೆ ಬೇಕ ಗಡಿಗೆ ಬೇಕ ಅರ್ಧ ಶರೀರ ಕೊಟ್ಟ ಕೂತಾನೆ ಗಡಿಗೆ ಸುಮಾರಿತ್ತಂದ್ರ ಗಡಿಗೆ ಪಾಲ ಕೂಡ್ಲಕ್ ಬಂದ್ರ ನೀವು ಗಂಡು ಹಾಡೋರು ಅರ್ಧ ನಾರೇಶ್ವರಿ ಬಾಗುವಾಜ ನೀನು ಗಡಿಗೆ ನೆಕ್ಕಿ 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 ತೆರೆಯ ಪೂಚ ಬೆಳಗಾದು ಅನ್ನೋದ ಬಿಡುವಲ್ಲಿ ಆ ಗಡಿಗೆ ಮೈಮಾನ ಹಂಗೈತಿ ಗಡಿಗೆ ನಡಿಗೆ ಉಂಡದ ಮುತ್ಯ ನೀ ನೋಡಿಲ್ಲ ಗಡಿಗೆ ಹುಡುಗಿ ಯಾರ ಬಿಟ್ಟೆ ಇಲ್ಲ ಹುಡುಗಿ ಗಡಿ ನೋಡು ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ ಈ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ ಅಡಿಗೆ ಸುಡಬೇಕು ಇದ್ರಾಗ ಅಡಿಗೆ ತಯಾರಾಗೋದು ಇದ್ರಾಗ ಈ ಗಡಿಗೆ ಅಡಿಗೆ ಉಂಡಾಗನ ಮತ್ ಅವ್ನ ಮಾತು ಮಾತಾಡಿದ ಭಾಗವಾದ ಯಾಕೋ ಮಾತಾಡಬಾರ್ದಾಗಿತ್ತು ಅದು ಏನಾಗೇತ್ ಹೇಳನ ಬಾಟ್ಲಾಗ ಔಷಧಿ ಇರ್ತತಿತ್ರಿ ಔಷಧಿ ಬೀಳ್ಬೇಕ್ರಿ ಒಳಗ ಬಂದು ಔಷಧಿ ಬೇಕೀ ಸೀರಿಯಾಗಿನ ಸೀರೆ ಸೂರ ಅಲ್ಲ ಒಂದ್ ಮಾತು ನಾ ಮಾತಾಡ್ನಂದ್ರಿ ಗಪ್ಪ ಪರ್ಮಿಷನ್ ಪರ್ಮಿಶನ್ ಕೊಡ್ರಿ ಮೆಟ್ಟಿಗೆ ಹಸ್ತ ಒಳಗಡೆ ಅಲ ಬಾಟ್ಲಾಗಿನ ಔಷಧಿ ಸೀರೆಯಾಗಬೇಕಂದಿ ಹಾ ಬಾಟ್ಲಾಗಿನ ಔಷಧಿ ನಿನಗೆ ಹುಟ್ಟನು ಸಣ್ಣ ಹುಡುಗಿದ್ದಾಗ ಈಗ ಕುತ್ಕೊಂಡ್ಲೈತಿ ಹುಡುಗ ಹುಡುಗನ ಅಂದಾರ ಗಂಡ ಐತಿಲ್ಲ ಇದ್ರ ಬಾಟ್ಲಿಯಾಗ ಔಷಧಿ ಐತಿ ಇಲ್ಲ ಇದರ ಬಾಟ್ಲಾಗ ಔಷಧಿ ಐತೇನು ಇಲ್ಲ ಇದರ ಬಾಟ್ಲಾಗ ಔಷಧಿ ಆಗಬೇಕಾದ್ರೆ ನಾನು ಅನ್ನ ಉಣಬೇಕ ಒಯ್ಯ ತುಂಬಬೇಕು ಆ ತಾಕತ್ತು ಬರಬೇಕು ಒಂದು ವರ್ಷದೊಳಗೆ ದಿವಸದವ್ ಭಗವದ್ದ ಹೇಳ್ತೀನಿ ಕೇಳಿ ನಿನ್ನ ಬಾಟ್ಲೇನ ಔಷಧಿ ನಿನ್ನ ಬಾಟ್ಲೇನ ಅಲ್ಲಿ ನಿಮ್ಮ ಮುತ್ಯಾನ ಔಷಧಿ ತಯಾರು ಮಾಡಿದಕಿನ ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮ್ಯಾಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು ಪಂಚೀಕರ್ಣಿನ ಹೇಳತ್ತೀನಿ ನಿನಗನ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಬಿಂದು ತಯಾರ ತವಾಗ ಜರ ಔಷಧಿ ಸನಿ ಬಾಂದ ಈಗ ಯಾವಾಗ ನನ್ನ ಅನ್ನ ಉಣಬೇಕ ಮ್ಯಾಲ ನೀರ್ ಕುಡಿಬೇಕ ಅನ್ನ ಹೆಣ್ಣ ನೀರ್ ಹೆಣ್ಣ ಇವ್ ಅಡ್ಡ ನನ್ನ ಪಾಲು ನಿನ್ನಲ್ಲಿ ಗ್ವಾಳೆ ಆಗಬೇಕ ಆ ಎಲ್ಲಾ ಗ್ವಾಳೆ ಆದಾಗ ಆ ಗ್ವಾಳೆ ಆಗಬೇಕಾದ್ರು ಮೊದಲಿಗೆ ತೊಗಲಿನ ಗಡಿಗೆ ಬೇಕು ಬಾಟ್ಲಿ ಐತಿ ಒಳಗ ಔಷಧಿ ಕಂಡಿರುವ ಔಷಧಿ ತುಂಬಿಟ್ಟುಕೊಲಕ್ ಮ್ಯಾಗ ಏನೋ ಬಾಟ್ಲಿ ಐತಿ ನೋಡ ಹೆಣ್ಣೈ ಬಾಟ್ಲಿನ ಇರ್ಲಿಕ್ಕೆ ಗೊಟ್ಟಿಯಾಗಿ ಇಟ್ಕೋತಿದ್ದಿ ಎದಾಗ ಇಟ್ಕೋತಿದ್ದಿ ಔಷಧಿ ಹಂಗ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ ಅವಾಗ ನೋಡ್ರಿ ಉಪ್ಪು ಉಂಡ್ ಶರೀರ ಅವನ ಹೇಳಿ ಔಷಧಿ ತಯಾರಾತ ಒಳಗೇನ ಔಷಧಿ ಬರಿ ಆತು ನೋಡ ಗುಲ್ಗುಚಿ ಮಾಡ್ಲಕ್ ಚಾಲೋ ಮಾಡ್ತೀನಿ ಮಂದಿ ಫಲ ಮಾಡ್ತಾ ಚಾಲೋ ಮಾಡ್ರಿ ನೀವು ಸುಮ್ ಆಗ ಸುಮ್ಕೊಂಡ್ರಾಗಿಲ್ಲ ನೇಟ್ ಇರ್ತಾವ ನೋಡ ಅಲ್ಲಿ ಜರ ಒಳಗ ಔಷಧಿ ತಯಾರಾಗಿತ್ತು ಪಿಪಿ ಬಾರಸುದ್ರು ಕೂಡ ಒಳಗ ಔಷಧಿ ಉಪ್ಪು ಉಂಡ ಅದೇನತ್ತ ಉಪ್ಪು ಉಂಡ ಶರೀರ ಗಪ್ಪ ಕುಂಡ್ರು ಕೂಡ ಯಾವಾಗ ತಾಯಿ ತಂದೆ ವಿಚಾರ ಮಾಡ್ತಾರ ಮಗಾರೇ ಪಕ್ಕ ಬಂದು ಕೂತ ಬಿಟ್ಟ ಮಂದಿ ಹೊಲ ಮೇದ ಮಂದಿ ಹೊಲ ಕಾಗಾಳಿ ಮಾಡಿ ಎಲ್ರಿ ಬಂದ ತಿಳ್ಕೊಂಡು ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡಿಕೊಂಡ ನನ್ನ ಕಡೆ ಮನಿಗೆ ಬಂದಾಗ ಏನೋ ನನಗ ಎಸ್ ಅಂದಾಗ ಹೊರಗ ಎಸ್ ಪೀಚೆ ಸರ್ಕೋ ಗಾಡಿ ಲೇಖತ್ತರ ಮದರಿ ಘರ್ಕೋ ಕೋಮಿ ಕೈಯಾಗ ಬರ್ಕೋ ಹೌದಾ ಹೆಂಗ ಹೋಗಂದ್ರ ಮಾತ್ರೆ ಹೆಂಗ ಔಷಧಿ ಸುಮ್ಮಕೊಂಡ್ರು ಗುಣಂಗಿನೋ ಔಷಧಿ ಮಾಡಿದ್ರು ಮಾದುಂದ ಆಯ್ತು ಆತು ಈ ಔಷಧಿ ನಿನ್ನಲ್ಲೇ ಐತಿ ಇವತ್ತು சிவா ಶಕ್ತಿವಾದ ನಾನು ಬಿಟ್ಟುವಾದ ಮಾಡಬೇಕಾಗಿದಾ ಹೌದಾ ಅಪ್ಪ ನಿಂದ ಆಗೈತೆ ಅಂತ ಹೇಳ್ತೀ ಈ ಔಷಧಿ ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ ಏನಂತ ಹೆಣ್ಣ ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪಿತ 3 ತಿಂಗಳ ಅಗವ ಬಸರ ಇರ್ತಾನಂತೆ ಅವನ

ொந்தாய நீரி ஆ வீரியாக்கிர் ஒடகூத்த மலீர் ஒழக மெட்ட மாட் கரே உபயோகில் ஐத்தி முரு தரே அதுக்கேன கை இல்ல காலில் கண்ணில் மூல கிமி வாயில் முரு திங்களு முட்டிகேட்ட பிண்ட நின் ತಯಾರಾಗಿಲ್ಲ ನಿನ್ನಲ್ಲಿ ಐತಿ ಕರೆ ಜಾಗಿನಲ್ಲಿ ಅಲ್ಲ ಜರಾಕ್ಸ್ ಮಸಿನ ಕೊಡು ಮಸಿನ ಅಲ್ಲಿದು ಜರಾಕ್ಸ್ ಕಾಪಿ ಕೊಡೋರು ನಾವು ಇದು ಫ್ಯಾಕ್ಟ್ರಿ ಇದು ಬೇರೆ ರೀ ಇದು ಮುದ್ದೆ ಹಾಕಣ್ಣ ಬೇರೆ ಲಡ್ಡಿ ಕುಡು ಫ್ಯಾಕ್ಟರಿ ಅದು ಜೆರಾಕ್ಸ್ ಕಾಪಿ ಕೊಡು ಫ್ಯಾಕ್ಟ್ರಿ ಅಲ್ಲಿದು ಕಾಪಿ ಕೊಡ್ಬೇಕು ಮತ್ತ ನಾವು ಹೌದಾ ಹಂಗ ನಿನ್ನಲ್ಲಿ ಮೂರು ತಿಂಗಳಗವ ಮನಿ ಮಾಡಿತಿ ಕರೆ ಅದಕ್ಕೆ ರೂಪ ಆಗಿಲ್ಲ ಆಕಾರ ಆಗಿಲ್ಲ ನಿನ್ನಲ್ಲಿದ್ದಾಗ ಇಲ್ಲ ನೀರ ನಿನ್ನಲ್ಲಿ ನಿನ್ನಲ್ಲಿದ್ದಾಗ ಬರೇ ಒಂದ್ ನೀರ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಕೂಡ್ಕೋತ ಬಂದ ನಿನ್ನಲ್ಲಿ ನಿನ್ನಲ್ಲಿದ್ದಾಗ ನೀರ ಇಕಿಯಲ್ಲಿ ಬಂದ ಕೂಡ್ಕೊಂಡ ಬಳಕ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದೋಯ್ತು ಸರಿ ಆಗ್ಲಾಕ ಚಾಲು ಅತಿ ಎಲ್ಲಿ ಅವ್ವಾನ ತೆಕ್ಕ ಬಂದ ಬಳಕ ಇವತ್ತು ಅವ್ವಾನ ಬಿಟ್ಟು ವಾದಿ ಮಾಡೋದತಿ ಸಂಗೋಗಿ ಊರಾಗ ಮತ್ತ ಅಪ್ಪ ಇದ್ದಿಲ್ಲ ಮತ್ತ್ ಹಿಂದಾಲಿ ತಾಳು ಬಡಿತನ ಅವ್ನ ತೆಕ್ಕ ಔಷಧಿ ಬಿಡಬೇಕಾಗಿತ್ತು ಪಿಂಡ್ ಆಗುದಿಲ್ಲ ಒಂದು ಗೋಲಿ ಗುಂಡ್ ಆಗ್ತಿತ್ತು ಒಳಗ ಅವಲ್ರ ಇವ್ ಔಷಧಿ ಬಿಟ್ಟಿದ್ ಅಂದ್ರೆ ಆಂಬುಲೆನ್ಸ್ ಕಾರ್ ಆಪರೇಷನ್ ಥಿಯೇಟರ್ ಹೊಯ್ಬೇಕಾಗ್ತಿತ್ತು ಮೊದಲ ಹಂಗ ಯದಕ್ಕ ನಿರಾಕಾರ ಅಂದರು ನಿನ್ನಲ್ಲಿ ಇದ್ದಾಗ ನೀರ ನೋಡು ನಿನ್ನಲ್ಲಿ ಇದ್ದಾಗ ಒಂದು ನೀರ ಈ ತಾಯಿ ಗರ್ಭದಲ್ಲಿ ಏನ ಬಂದು ಕುಡುಕೋತ ಅದಕ್ಕ ಆಕಾರ ಆಯ್ತು ಅಕ್ಕಿಯಲ್ಲಿ ಬಂದು ಬಳಕ ಆಕಾರ ನಿನ್ನಲ್ಲಿ ಇದ್ದಾಗ ನೀರ ಇದಕ್ಕ ಅಂದಾರ ನೀರಾಕಾರ ಸುಳ್ಳ ಹೊನನ ಸುತ್ತಾಕಲ ನನ್ನ ಬಂಗಾರ ಗುಜ್ಜಿ ಎಟ್ಟಾಗಿ ಕೂತಿದಿ ಭೂಮಿ ತೆಲಿಮಾಜಿ ಅದಕ್ಕ ಹಿಂಗ್ ಯಾವಾರ ಏನ್ ಔಷಧಿ ಪೀಷದಿ ಅಂದ್ರೆ ಔಷಧಿ ಸಣ್ಣ ಕಿದ್ದಾಗ ಇರ್ತೈತಿ ನಿನ್ನಲ್ಲಿ ಔಷಧಿ ನಿನ್ನಲ್ಲಿ ಔಷಧಿ ತಯಾರು ಮಾಡವ್ರು ನಾವ್ ಮುಂದ್ ನೋಡಿಲಿಕ್ಕೆ ಭಾಗವತ್ಸ ಹೆಣ್ಣ ಮನಸ್ಸು ಒಂದ್ ಮಾತೀ ನಮ್ಮದ್ ಔಷಧಿ ಬಾಟ್ಲಿ ಇರ್ತೈತಿ ರೀ ಸೀರ್ಯಾಗ ಎಷ್ಟು ಸಲ ಸೀರೆ ಆಗ್ರೆ ಹೋಗೋದೈತಿ ಔಷಧಿ ಬಾಟ್ಲಿ ಔಷಧಿ ರೀ ಎಷ್ಟು ಸಲ ಆಗೋದೈತೆ ಇದನ್ನು ಹೇಳು ನನಗೆ ಒಂದು ಬಿಟ್ಟು ಎರಡು ಅಂದ್ರೆ ಬಾಟ್ಲಿನೂ ಖುಲ್ಲ ನೀನು ಸುಚ್ ಆಫು ಆಗಿರ್ತೀಯ ಯಾರ ರೀ ಮೇಟಿ ಕಟ್ಟಿಗೆ ಹಚ್ಚಿ ಯನ್ಗಂಡ ಅವ್ರ ನೀನು ನನಗೆ ಔಷಧಿ ಅದು ಹೊಲಸು ಮಾತಾಡಿದೆ ನೋಡ ಆ ಮಾತಿಗೆ ಮಾತು ಮಾತಾಡಿ ನಿನಗನ ಸುಳ್ಳ ಮಾತಾಡಂಗಿಲ್ಲ ಮೊದಲು ಕೆದರಿ ಹಚ್ಚಿದೀನಿ ಕೆದರಿ ಹಾಕೊಂಡಿದ್ದಿ ಕೆರ ಹುರಿತೇತಿ ಅಂದ್ರೆ ಯಾರು ಕೇಳವ್ರ ನಡೀಲಿ ತುಂಬ ಸಣ್ಣ